దొంగలు అసలు మంచి మర్యాద ఏమీ లేవు. ఈవిడెవరు ఇక్కడ కూర్చుని ఉంది అలాగా?
ಅವ್ರು ಯಾರೋ ಒಬ್ರು ಇದ್ದಾರೆ ಅಲ್ಲಿ. ಆ ಯಮ್ಮ ಮುಸ್ಲಿಮ್ರು ರೀ. ಅವ್ರು ಏನಂದ್ರೆ ಅವ್ರಿಗೂ ಡ್ರಾ ಮಾಡ್ಬೇಕಂತ್ರ ಅವ್ರು ಇಲ್ಲ, ಅವ್ರಿಗೆ ಗೊತ್ತಿಲ್ಲ.
ಒಂದು ನಿಮಿಷ, ಇವಾಗ ಯಾರು ಬರ್ತಾರೋ ಅವರೇ ಇವಾಗ.
ಹಾಂ.
అకౌంట్లో ಎಷ್ಟು అమౌంట్ తొమ్మిది రేపు?
ಹಾಂ.
ఎంత అమౌంట్ తీసుకున్నారు అకౌంట్ నుంచి?
10 ಲಕ್ಷ ಇತ್ತು, ವಿಡ್ರಾಲ್ ಎಲ್ಲ ಮಾಡಿದ್ದಾರೆ.
ಎಲ್ಲ ಮಾಡೀವಿ ರೀ.
ಎಷ್ಟು అమౌంట్?
10 ಲಕ್ಷ. ಇವಾಗ ಆಗಿರೋದು ಕಟ್ಟು 9,000 ಅಷ್ಟೇ.
ಹೋಗುತ್ತೆ 9,000.
సార్, అది విత్డ్రా 10 lakh withdraw చేశారంట. ఇప్పుడు ಈಗ ಎಷ್ಟು ಹೋಗಿದೆ?
9,000, 9,000.
9,000.
9,000 వెళ్ళిందంట.
9,000.
10 ಲಕ್ಷ ಇದ್ದಿದ್ರೆ ಹೆಂಗೆ ಮಾಡ್ಬೇಕು?
ముందు అక్కడ మిగతాది బ్లాక్ చేసుకుంటే బెటర్ కదా అకౌంట్ ముందర.
ಅದು ಬ್ಲಾಕ್.
అకౌంట్లో ఉందా?
ಹಾಂ, ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಏನಿಲ್ಲ ರೀ, ಎಲ್ಲ ನಿಲ್.
ಇಲ್ಲ, ಎಂಪ್ಟಿ.
లక్కీ 10 లక్ష ತೊಗೊಂಡಿದ್ರಿ లక్కీ.
ಲಕ್ಕಿ.
ಹಾಂ.
ఎంతో ఎంతసేపు వెయిట్ చేశారు? ఎవరు రానేలేదా మీకు తీయడానికి?
ನಾನು ಜಲ್ದಿ ಬರಲಿಲ್ಲ ರೀ, ಸ್ವಲ್ಪ ಹೊತ್ತು ಲೇಟ್ ಆಯ್ತು ರೀ.
ಲೇಟ್ ಆಯ್ತಂತ.
ಲೇಟ್ ಆದ್ಮೇಲೆ ಬಂದರು ರೀ.
ಹಾಂ, ಇವನೇ.
ಹಾಂ, 19 ಬಂದ.
జోబులో కార్డు తెచ్చింది.
ಓಕೆ, ಫಸ್ಟು ಬೇರೆಯವ್ರು ಅವ್ರ ಕಾರ್ಡ್, ಲೇಡೀಸ್ ಕಾರ್ಡ್ ಇದು ಮಾಡ್ತಾನೆ.
ಹಾಂ, ಹೌದು.
ಲೇಡೀಸ್ ಕಾರ್ಡ್ ಆದ್ಮ್ಯಾಗ ಇವನು ಯಾರ ನಿನಗೆ ಇವನೇ ದಪ್ಪನನ್ನು ಮಾಡಿದ ಬಾ.
ಹಾಂ, ದಪ್ಪನವನದು.
ಹಾಂ ಹಾಂ.
ಲೇಡೀಸ್ದು ಮಾಡ್ದೆ.
ఆవిడ కార్డు ఆవిడకి ఇచ్చేసాడు.
ಕಾರ್ಡ್ ಅವ್ರದ್ದು ಅವ್ರಿಗೆ ಕೊಟ್ಟ.
ఆడి జోబులోంచి కార్డు తీసాడు.
ಯಾರು ತಂದು ಚೆಕ್ ಮಾಡಕತ್ತೇನೆ?
ಹ್ಞೂ, ಫಸ್ಟ್ ತಂದು ಚೆಕ್ ಮಾಡಕತ್ತಾನ. ಹ್ಞೂ ಹ್ಞೂ.
ಯಾರು ಮುಂದೆ ಏನಲ್ಲ ಆತ್ಮ ಕೈ ಕೊಟ್ಟೆ, ಹಿಂದೆ ಏನಲ್ಲ ಆತ್ಮ ಕೈ ಕೊಟ್ಟೆ ATM.
ಹಾಂ, ಮುಂದಿರತ್ನ ಕೈ, ಇಲ್ಲ, ಮುಂದಿರತ್ನ ಕೈಯಾಗ ಕೊಟ್ಟಿರೋದಲ್ರಪ್ಪ.
ನನಗೆ ಅಷ್ಟು ಕನ್ಫ್ಯೂಸ್ ಆದ ನಾನು ಹೇಳಿದ್ನಲ್ಲ, ನನಗೊಂಥರ ಡಿಂಗ್ ಹಿಡ್ದು ಬಿಟ್ಟದ ಯಾವಾಗಿಂದ.
ನೋಡೋಣ ಇರು, ಗೊತ್ತಾಗತ್ತೆ ಇಲ್ಲಿ. ಇರಲಿ ಇರಲಿ, ಟೆನ್ಷನ್ ತಗೊಬೇಡ, ಇರು ಆರಾಮಾಗಿ.
ಇವನು ಇದ್ದು ನೋಡು.
ಅವ್ನು ಚೆಕ್ ಮಾಡ್ದ, ಚೆಕ್ ಮಾಡಿ.
ಇವನು ಇದ್ದ ನೋಡು.
ಅದೇ ಅವ್ನು ಫಸ್ಟ್ ಚೆಕ್ ಮಾಡಿ ಹೋಗ್ಲಿ ಅಂತ ಹೇಳಕತ್ತಾನ ಅವನು.
ರೊಕ್ಕ ಬರಲ್ಲ ಅಂತ ಹೇಳ್ದೆ.
ನೀನು ಚೆಕ್ ಮಾಡಿ ಫಸ್ಟ್ ಅಂತ ಹೇಳ್ತಾನೆ ನಿನ್ಗೆ, ಆಮೇಲೆ ಇದು ಮಾಡ್ತಾನೆ.
ಹಾಂ.
ಈ ಕಾರ್ಡು ಈ ಕೈಯಲ್ಲಿ ಇಟ್ಕೊಳೋನು ಈಗ.
ಹಾಂ.
అదే సార్.
నమస్కారం.
ಒಂದು ಏನಾಯ್ತು?
ఎవరిది?
ಒಂದು ಸಿದ್ದರಾಮಪ್ಪ.
వాల్యూ మీరు తీసుకెళ్ళారా?
ಕಾರ್ಡ್ ಮತ್ತೆ ಮ್ಯಾಲೆ ಇಟ್ಕೊಂಡ.
ಹಾಂ.
ಇನ್ನು తీసుకున్నారు
ನಂದ.
ನಿಂದಿಲ್ಲ, ನಿನ್ನ ಕೈಯಾಗೈತೆ,
సార్.
ఎంత వస్తుందని చెప్పాడు.
ನಿನ್ನ ಕೈಯಾಗೈತೆ, ಗೊತ್ತಾಗತ್ತೆ. ಇರ್ದೊಡಪ್ಪ ಇಲ್ಲೇ ಏನು ಇದಾಗಲ್ಲ, ಗೊತ್ತಾಗತ್ತೆ.
డాక్యుమెంట్ ఇచ్చి పంపించాను కదా, మీకు ఇచ్చాను కదా వాల్యుయేషన్ రిపోర్ట్.
ఇచ్చాం సార్ వాళ్ళకి.
ಯಾವನೊಂದು ದರಿದ್ರ ನನ್ನ ಮಗ.
ಡೀಡು ಇವು ಎಲ್ಲ ಕೇಳಿದ್ರು ಮ್ಯಾಪು.
ಹಂಗ ಹೆಂಗೆ ಕಿವಿ ತಕ್ ಮಾಡ್ತಾನೆ ಇವನೇ.
ಅಪ್ರಾಕ್ಸ್ DD ಏನು ಅಪ್ರಾಕ್ಸ್ ಅವ್ರು ಹೇಳ್ತಾರೆ ಇಷ್ಟಂತ.
ಕರೆಕ್ಟ್ ಕರೆಕ್ಟ್ ನೋಡಮ್ಮ, ಆತ ಕಾರ್ಡ್ ಏನ ಕೈಯಾಗ ಹಿಡ್ಕೊಂಡನಲ್ಲ.
ಹ್ಞೂ, ಚೆಕ್ ಮಾಡಿ ಕೈ ಅವ್ರು ಹೋಗ್ಲಿ ಅಂತ ಕಾಯಕತ್ತಾನ ಈಗ.
ಅವನೇನು ಸರ್ ಅಪ್ರಾಕ್ಸ್ ಅಡಿಗೆ?
ಒಂಥರ ಬೆವರು ಬಿಟ್ಟಿದ್ದವ.
ಹುಡುಗ ಎಲ್ಲ ಕೇಳಿದ್ನಲ್ಲ.
ಅದೇ ಅದೇ, ಗೊತ್ತಾಯ್ತು ಗೊತ್ತಾಯ್ತು.
ಎರಡು ಆರು ಉಳ್ದಂತ.
ಹಾಂ, ಮತ್ತೆ
ಹೊಸ ನೋಡಿ ಬಿಲ್ಡಿಂಗ್ ವರ್ತ್ ಐತಾ ಇಲ್ಲ
ಇನ್ನ ಇಬ್ಬರು ನಿಂತಾರ. ಮತ್ತೆ ಯಾರು ಇನ್ನೊಬ್ಬ ಅಂತಂದ.
ಅಂತ.
ಇಷ್ಟೇನು ಬರೀ? ಅದೇನು ಇದು ಬೇಕಿಲ್ಲ ಅವ್ರು, ಇದು ಕೊಡೋದು ಬೇಕಿಲ್ಲ ಅವರು, ಪ್ರೂಫ್
ನಿನ್ನ ಕಾರ್ಡ್ ನಿನ್ನ ಕೈಯಾಗ ಹಿಡ್ಕೊಂಡು ನಿಂತ್ಕೊಂಡು.
ಸುಮ್ಮನೆ ನೋಡಲ್ಲಪ್ಪ, ನೋಡಿ ವರ್ತ್
ಕೊಡೋದು.
ಇವನೇ ಇವನೇ ಬೇರೆಯವ್ರ ಕಾರ್ಡ್
ಭಾಳ ಐತೆ ಇಲ್ಲ.
సార్ నమస్తే.
ತಗೊಂಡು ವಿಡ್ರಾಲ್ ತಗೊಳಕತ್ತಾನ.
ఈ సిద్ధరామప్ప గారిది చూసారా నిన్న బిల్డింగ్? వాల్యూ అప్రాక్సిమేట్గా ఒక ఐడియా.
ಹ್ಞೂ.
ఓకే.
ಓಕೆ, ನಿನ್ನ ಕಾರ್ಡ್ ಇಸ್ಕೊಂಡು ಇವಾಗ.
ಹ್ಞೂ.
ನಿನ್ನ ಕಾರ್ಡ್ ಇಸ್ಕೊಂಡು ನೋಡಮ್ಮ ಈಗ.
1.2 క్రోరా? Okay okay sir, okay.
ಈ ಕೈಯಾಗ ಅವ್ನ ಕಾರ್ಡ್ ಐತಿ.
1.2 దాకా రావచ్చు అన్నారు.
ಪಿನ್ ಹೇಳಕತ್ತಿ ಇವಾಗ ನೀನು.
ఒకసారి మీ పేపర్ పట్టుకొని వచ్చామని అవినాష్.
ಸರ್.
కూర్చోండి మీరు. సార్, ఇంకా పేపర్ లేకాను శాంక్షన్ గారు.
ಏನು ಹೇಳಕತ್ತಾನ ನೋಡಮ್ಮ.
అవినాష్ సార్.
ಮತ್ತೊಂದು ಸತಿ ಹಾಕಿದೆ ಕಾರ್ಡು. ಎರಡು ಸತಿ ಹಾಕಿದ್ನಿಲ್ಲ,
ಹ್ಞೂ.
ಬೆವರ್ತ ಫುಲ್ ಬೆವರು,
ಫುಲ್ ಟೆನ್ಷನ್ ಆಗದಾನ, ಬೆವ್ರು ಬೆವ್ರಾಕತ್ತಾನ.
ఇంకా శాంక్షన్ క్యాపిటల్ లేక అయితే ఇక్కడ ఎంటర్ప్రైజెస్.
ಫುಲ್ ಎಲ್ಲ ಬೆವರು ಬಂದಿತ್ತು ಅವ್ರಿಗೆ.
ಹೌದೌದು, ಈ ಕೈಯಾಗ ಅವ್ನ ಕಾರ್ಡ್ ಐತಿ ಒಂದು.
కూర్చోండి అమ్మా, కొంచెం ఇలా జరగండి.
ಹ್ಞೂ.
ఏమైంది సార్?
సార్, ಸ್ವಲ್ಪ
ಸ್ವಲ್ಪ ಸೈ ಬಂದೆ.
ಕಾರ್ಡ್ ಈ ಕಡೆ ಇಟ್ಕೊಂಡು.
ಕಾರ್ಡ್ ಎಕ್ಸ್ಚೇಂಜ್ ಮಾಡ್ದ, ಈ ಕಡೆ ಇಟ್ಕೊಂಡ, ಬೇರೆ ಕಾರ್ಡ್ ಹಾಕ್ದ.
ATM.
ಹಾಂ.
ట్రాన్సాక్షన్ చేయడానికి రాకపోతే ఆయనకి రావాల్సిన శాలరీ కార్డు ఎక్స్చేంజ్
ಸರ್, ಕಾರ್ಡ್ ಎಕ್ಸ್ಚೇಂಜ್ ಮಾಡಿದ್ದಾನೆ.
కార్డ్ ఎక్స్చేంజ్
చేసి
ಎಕ್ಸ್ಚೇಂಜ್ ಮಾಡ್ದೆ, ಕಾರ್ಡ್ ಎಕ್ಸ್ಚೇಂಜ್ ಆಯಿತು.
ఎక్స్చేంజ్ ಆಯ್ತು ಕಾರ್ಡ್.
ಕಾರ್ಡ್ ಎಕ್ಸ್ಚೇಂಜ್ ಇವನೇ ಮಾಡಿದ್ದು.
ಅವನ ದಪ್ಪನ.
ಹಾಂ, ಇವನೇ.
ఎక్స్చేంజ్ చేసి 9,000 పట్టింది.
ಸ್ಟಾಪ್ ಮಾಡಿ ಸರ್, ಇವನು ಸ್ಟಾಪ್ ಮಾಡಿ. ಬಾಯ್.